ನಮಸ್ಕಾರ ಸ್ನೇಹಿತರೆ, Pooja's happy world YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ಗುರುಪೂರ್ಣಿಮಾ, ಹಾಗಾಗಿ ನನ್ನ ಪೂರ್ತಿ ಕುಕ್ಕಿಂಗ್ ವಿಡಿಯೋನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ಗುರುಪೂರ್ಣಿಮಾ ಅಂದ್ಕೂಡಲೇ ನಮಗೆ ನಾವು ವರ್ಷ ಒಂದು ರೀತಿ ವಿಶೇಷ ಹಬ್ಬದ ದಿನ ಆಗಿ ಆಚರಣೆ ಮಾಡ್ತಿರ್ತೇವೆ. ಹಾಗಾಗಿ ಇವತ್ತು ಹೋಳ್ಗೆ ಮಾಡ್ಬೇಕಂದ್ರೆ ಕಡ್ಲೆ ಬ್ಯಾಳೆಯನ್ನು ಹಾಕಿದ್ದೀನಿ ಕುಕ್ಕರ್ಗೆ. ಆಮೇಲೆ ಹೋಳ್ಗೆಗೋಸ್ಕರ ನಾವು ಹೋಳ್ಗೆ ಹಿಟ್ಟನ್ನು ಯೂಸ್ ಮಾಡಲ್ಲ, ಗೋಧಿ ಹಿಟ್ಟು ಏನಿರ್ತೈತಲ್ಲ ಮನ್ಯಾಗ ಅದನ್ನೇ ಯೂಸ್ ಮಾಡಿ ಹೋಳ್ಗೆಯನ್ನು ಮಾಡ್ತಿರ್ತಾನೆ. ಹೋಳ್ಗೆ ಸಾಫ್ಟಾಗಿ ತಿನ್ ಇರ್ತಾವೆ. ಎರಡು ದಿನ ಕೂಡ ನಾವು ಹಾಗೆ ಇಟ್ಟು ಅಂದ್ರೆ ಏನೂ ಕೂಡ ಆಗೋಲ್ಲ. ನಾವು ಕ ಜೋಳ ಇದು ಮನ್ಯಾಗಿಂದ ಅಂದ್ರೆ ಅಂಗಡ್ಯಾಗಿಂದ ತಂದಂಥ ಹೋಳ್ಗೆ ಹಿಟ್ಟಾಗಲಿ ಅಥವಾ ಮೈದಾ ಮಿಕ್ಸ್ ಮಾಡಿದಂದ್ರೆ ಹೋಳ್ಗೆ ಹರಿಲ್ಲ ಚಲೋ ಬರ್ತಾವೆ. ಆದ್ರೆ ಅಷ್ಟು ಸಾಫ್ಟಾಗಿ ಅಥವಾ ನಾವು ಎರಡು ದಿನ ಕೂಡ ಇಟ್ಟು ತಿನ್ನೋಂಗೆ ಆಗೋಲ್ಲ. ಹಾಗಾಗಿ ಜಾಸ್ತಿನ ಕಡ್ಲೆ ಇದು ಮನ್ಯಾಗಿರುವಂಥ ಗೋಧಿ ಹಿಟ್ಟು ಏನು ನಾವು ಬೀಸ್ಕೊಂಬಂದಿರ್ತೀವಲ್ಲ ಅದನ್ನ ಯೂಸ್ ಮಾಡಿ ಅದ್ರಾಗ ಅರ್ಶಿಣ ಪುಡಿ ಏನೂ ಹಾಕೋಲ್ಲ, ಉಪ್ಪು ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕಿರ್ತೇನೆ. ಯಾಕಂದರೆ ಹೋಳ್ಗೆ ಒಂದು ಸ್ವಲ್ಪ ಕಲರ್ ಜಾಸ್ತಿ ಬರ್ತೈತೆ. ಅಂದ್ರೆ ಈಗ ನಾವು ಬೇಯಿಸಿದ ಕೂಡಲೇ ಅವು ಬೇಯಿಸಿದ ಕಲರ್ ಬರ್ತೈತಲ್ಲ, ಅದಕ್ಕಾಗಿ ಜಾಸ್ತಿ ಬರ್ತೈತೆ. ಹಾಗಾಗಿ ಮೊದಲನೇದಾಗಿ ಕುಕ್ಕರ್ಗೆ ಬ್ಯಾಳೆ ಹಾಕಿ ಆಮೇಲೆ ಹಿಟ್ಟು ನಾದ್ಕೋಕೋದೇನು. ಯಾಕಂದ್ರೆ ಹಿಟ್ಟು ನೆನೀತಂದ್ರೆ ಹೋಳ್ಗೆ ಚಲೋ ಬರ್ತಾವೆ. ಮತ್ತು ನಾವು ಹೊಸವಾಗಿ ಹೋಳ್ಗೆ ಮಾಡ್ಕೊತಂದ್ರೆ ನೀವು ಫಸ್ಟ್ ಟೈಮ ಅಥವಾ ನಿಮ್ಗೆ ಹೋಳ್ಗೆ ಪರ್ಫೆಕ್ಟ್ ಬರ್ಲಾಗ್ತದ್ದು ಅಂದ್ರೆ ನೀವು ಕೂಡ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದ್ರೆ ನೀವು ಒಂದು ಮ ಹೋಳ್ಗೆ ಮಾಡೋಕ್ಕಿಂತ ಮುಂಚೆನೇ ಒಂದು ಎರಡು ತಾಸು ಇದ್ರೊಳಗೆ ಒಂದು ಎರಡು ಮೂರು ತಾಸು ಸಣ್ಣ ರವೆ ಇರ್ತೈತಲ್ಲ, ನಾವು ಉಪ್ಪಿಟ್ಟು ಮಾಡ್ತೀವಲ್ಲ, ಆ ರವೆಯನ್ನು ಕೂಡ ಒಂದು ಅರ್ಧ ಬಟ್ಲ್ದಾಗ ಆಗುವಷ್ಟು ನೀವು ಇದ್ರೊಳಗೆ ಮಿಕ್ಸ್ ಮಾಡಿ ನಾದ್ಕೊಂಡು ಇಟ್ಕೋಬೋದು. ಹೋಳ್ಗೆ ಹಿಟ್ಟು ಯಾವ ರೀತಿ ಇರ್ಬೇಕಂದ್ರೆ ಒಂದು ಮೀಡಿಯಮ್ ಸೈಜ್, ಭಾಳ ಗಟ್ಟಿ ಇರಬಾರ್ದು, ಭಾಳ ತೆಳ್ಳಗೂ ಇರಬಾರ್ದು. ನಾವು ಚಪಾತಿಗೆ ಯಾವ ರೀತಿ ನಾದ್ಕೋತೀವಲ್ಲ ಅದಕ್ಕಿಂತ ಒಂದು ಸ್ವಲ್ಪ ತೆಳ್ಳಗಿರಬೇಕು. ನೀವು ಚೆಂದಾಗಿ ನಾದಿ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ರಂದ್ರೆ ಹೋಳ್ಗೆ ಹಿಟ್ಟು ನೆನಿತೈತಿ ಮತ್ತು ಹೋಳ್ಗೆ ಮಾತ್ರ ಸೂಪರ್ ಬರ್ತಾವೆ. ನಂಗೇನು ಅಷ್ಟೇನು ಪರ್ಫೆಕ್ಟ್ ಹೋಳ್ಗೆ ಬರ್ತಾವಂತ ಹೇಳೋಲ್ಲ, ಆದ್ರೆ ನಾ ಈ ಹೋಳ್ಗೆ ನನಗೆ ನಮ್ಮ ಮನ್ಯಾಗ ಯಾರು ಜಾಸ್ತಿ ತಿನ್ನಲ್ಲ, ಆದರೂ ನಾ ಮಾಡ್ತಿರ್ತೇನೆ ಅಮಾವಾಸ್ಯೆ ಹುಣ್ಣಿಮೆಗೆ. ಅದಕ್ಕೆ ಕಟ್ಟಿನ ಸಾರಿಗೋಸ್ಕರ ನಾ ಇದ್ರ ಮ್ಯಾಗ ಮತ್ತೊಂದು ಕಡೆ ಒಂದು ತವೆ ಮ್ಯಾಗ ಕೊಬ್ಬರಿ ಮತ್ತು ಶಾ ಕೊಬ್ಬರಿ ಮತ್ತು ಎಳ್ಳು, ಬಿಳಿ ಎಳ್ಳು ಮತ್ತು ಜೀರಿಗೆಯನ್ನು ಹುರ್ಕೊಂಡಿರ್ತೇನೆ. ಇಷ್ಟ ಹಾಕ್ತಿರ್ತೇನೆ ಕಟ್ಟಿ ಸಾರಿಗೆ, ಬೇರೆ ಏನೂ ಹಾಕೋಲ್ಲ. ಹುಣಸೆಹಣ್ಣು ಒಂದೊಂದು ಸಲ ಹಾಕಿರ್ತೇನೆ. ಆದರೆ ಈಗ ವಾತಾವರಣ ತಂಪೈತಿ, ಮನ್ಯಾಗ ಹುಡುಗರು ಸಾರದ ಊಟ ಮಾಡ್ತಾವೆ ಅಂದ್ಕೂಡ್ಲೆ ಕಫ ಆಗೋ ಚಾನ್ಸ್ ಜಾಸ್ತಿ ಇರ್ತೈತಿ. ಹಾಗಾಗಿ ನಾವು ಹುಣಸೆಹಣ್ಣು ಹಾಕೋಲ್ಲ, ಟೊಮೆಟೊನು ಕೂಡ ಹಾಕೋಲ್ಲ. ಜಸ್ಟ್ ಕಟ್ಟಿನ ಸಾರು ಈ ಮಸಾಲೆ ಅಷ್ಟೇ ಹಾಕಿ ಸಿಂಪಲಾಗಿ ಮಾಡ್ಕೋತಾರೆ. ಆದ್ರೆ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನಾವು ಎಷ್ಟು ಸಿಂಪಲ್ ಮಸಾಲೆ ಜಾಸ್ತಿ ಹಾಕಿದ ಕೂಡಲೇ ಟೇಸ್ಟ್ ಬರ್ತೈತೆ ಅಂತ ಇಲ್ಲ, ನಾವು ಮಾಡೋ ಮೆಥಡ್ ಮ್ಯಾಗಿಂದ ಕೂಡ ಟೇಸ್ಟ್ ಆಗಿರ್ತೈತಿ. ಈ ಎಲ್ಲ ಮಸಾಲೆ ಹುರ್ಕೊಂಡು ಇದು ಆರಿದ ಕೂಡಲೇ ಮಿಕ್ಸರ್ಗೆ ಹಚ್ಚಿ ಸಣ್ಣ ಪೇಸ್ಟಾಗಿ ಮಾಡ್ಕೊ ರೆಡಿ ಮಾಡಿ ಇಟ್ಕೊಂಡೆವು. ಈಗಂತೂ ನಾ ಸಾರು ಮಾಡ್ಕೊಂಡ್ ಕಟ್ಟಿನ ಸಾರು ನಾ ಜಾಸ್ತಿ ಮಣ್ಣಿನ ಗಡಿಗ್ಯಾಗ ಮಾಡ್ತಿರ್ತೇನೆ, ಅದಕ್ಕಂದ್ರೆ ಟೇಸ್ಟ್ ಸೂಪರಾಗಿರುತ್ತೆ. ಮೊದಲಿನ ಕಾಲದಾಗ ಎಲ್ಲರೂ ಮಣ್ಣಿನ ಪಾತ್ರೆಗಳು, ಈಗ ತಾಮ್ರ ಸ್ಟೀಲ ಇವು ಹೊಸ ಹೊಸ ಬಂದವು. ಆದರೆ ಮಣ್ಣಿನ ಗಡಿಗ್ಯಾಗ ಒಂದು ಸಲ ಮಾಡಿ ನೋಡಿರಿ, ನಿಮಗೂ ಕೂಡ ಇದ್ರ ಟೇಸ್ಟ್ ಗೊತ್ತಾಯ್ತು. ಮೊದಲನೇದಾಗಿ ಎಣ್ಣೆ ಹಾಕೊಂಡು ಅದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ಕೊಂಡೆ. ಇವತ್ತು ಕರ್ಬೇವು ಇಲ್ಲಾಗಿತ್ತು, ತರಬೇಕಾದ್ರೆ ಮಾರ್ಕೆಟ್ದಾಗ ಮಳೆ ಜಾಸ್ತಿ ಐತಿ, ಮಾರ್ಕೆಟ್ಗಂತೂ ಹೋಗಿಲ್ಲ ಈಗ ಒಂದು ವಾರ ಆಯಿತು. ಹಾಗಾಗಿ ಸಾಸ್ವೆ ಜೀರಿಗೆ ಅದು ಹಾಕಿ ಕರ್ಬೇವು ಹಾಕಿ ಆಮೇಲೆ ಇದನ್ನು ಚೆನ್ನಾಗಿ ಹುರ್ಕೋಕದನ, ಅಂದ್ರೆ ಬೇಯ್ಸ್ಕೋಕದನು. ಗಡಿಗ್ಯಾಗ ಸಾರು ಮಾಡೋದ್ರಿಂದ ಏನಂದ್ರೆ ಇದನ್ನು ನಾವು ಭಾಳ ಹೊತ್ತು ಕಾಸಿದ ಕೂಡಲೇ ಇದ್ರ ಟೇಸ್ಟ್ ಚಲೋ ಇರ್ತೈತಿ. ಇನ್ನೊಂದು ಅದ್ರಾಗ ಏನು ಎಣ್ಣೆ ಹಾಕೊಂಡಿಲ್ಲ, ಅದ್ರಾಗ ಒಂದು ಚಮಚದಷ್ಟು ಮಸಾಲೆ ಖಾರ ಹಾಕೊಂಡೇನು. ಮತ್ತು ಮಸಾಲೆ ಏನು ರುಬ್ಬಿಟ್ಕೊಂಡಿಲ್ಲ ಪೇಸ್ಟ್ ಮಾಡಿ ಕೊಬ್ಬರಿ ಸ ಜೀರಿಗೆ ಮತ್ತು ಎಳ್ಳು ಅದನ್ನು ಕೂಡ ಇದ್ರಾಗ ಹಾಕೊಂಡೇನು. ಒಂದು ಐದು ನಿಮಿಷ ಇದನ್ನು ಪ್ಲೇಟ್ ಮುಚ್ಚಿ ಹಂಗೆ ಇಡ್ತೇನೆ, ಯಾಕಂದ್ರೆ ಅದು ಎಣ್ಣೆ ಎಲ್ಲ ಬಿಡಬೇಕಲ್ಲ ಮ್ಯಾಲೆ ಮಸಾಲೆ ಎಲ್ಲ ಕುದಿಬೇಕು. ಹಾಗಾಗಿ ಒಂದು ಐದು ನಿಮಿಷ ಪ್ಲೇಟ್ ಬಿಟ್ಟು ನಾವು ಏನು ಕಟ್ಟು ತೆಗೆದಿಟ್ಕೊಂಡಿರ್ತೀವಲ್ಲ ಬ್ಯಾಳೆ ಕುದಿಸೋದು ನೀರು ಕಟ್ಟತ್ತ ಏನು ಉಳ್ದಿರ್ತೈತಿಲ್ಲ ನಮ್ಮ ಕಡೆ ಅದಕ್ಕೆ ಕಟ್ಟತ್ತ ಹೇಳಿ ಕರೀತಾರೆ. ಆ ಕಟ್ಟ ಆ ಬ್ಯಾಳೆ ಸಾರನ್ನು ಇದ್ರಾಗ ಮಿಕ್ಸ್ ಮಾಡಿ ಆ ಬ್ಯಾಳೆ ತೆಗೆದಿಟ್ಟ ನೀರಂತ ಇದ್ರಾಗ ಮಿಕ್ಸ್ ಮಾಡ್ಬೋದು. ಅಂದ್ರೆ ಒಂದು ಐದು ನಿಮಿಷ ಬಿಟ್ಟು ಇದ್ರಾಗ ಮಿಕ್ಸ್ ಮಾಡ್ಕೊಂಡು ಅಂದ್ರೆ ಬ್ಯಾ ನಮ್ಮ ಸಾರು ಕಟ್ಟಿನ ಸಾರು ರೆಡಿ ಆಗಿರ್ತೈತಿ. ಇನ್ನೊಬ್ಬರು ಕೆಲವೊಂದು ಜನ ಇದ್ರಾಗ ಟೊಮ್ಯಾಟೊ ಹಾಕ್ತಿರ್ತಾರೆ, ಹುಣಸೆಹಣ್ಣಿನ ರಸ ಕೂಡ ಹಾಕ್ತಿರ್ತಾರೆ. ಮತ್ತು ಬ್ಯಾಳೆಯನ್ನು ಕೂಡ ನಾವು ಕಡ್ಲೆ ಬ್ಯಾಳೆ ಏನಿದ್ರ ಬೇಯಿಸ್ಕಿರ್ತೀವಲ್ಲ ಕುದ್ದಂಥ ಬ್ಯಾಳೆ ಇರ್ತವೆ ಅದನ್ನೂ ಕೂಡ ನಾವು ಸಣ್ಣಂಗೆ ಪೇಸ್ಟ್ ಮಾಡಿ ಇದ್ರಾಗ ಹಾಕ್ಬೋದು. ನಾ ಲಾಸ್ಟಿಗೆ ಹಾಕ್ತೇನೆ, ಯಾಕಂದ್ರೆ ಸಾರು ಒಂದು ಸ್ವಲ್ಪ ತೆಳ್ಳಗಿದ್ರೇ ಇದ್ರದ್ದು ರುಚಿ ಇರ್ತೈತಿ. ನೀವು ಭಾಳ ಗಟ್ಟಿ ಮಾಡ್ಕೊಂಡ್ರಂದ್ರೆ ಸಾರು ಅಷ್ಟೇನು ಟೇಸ್ಟ್ ಬರೋಲ್ಲ. ನಮಗಂತೂ ನಮ್ಮ ಮನ್ಯಾಗ ತೆಳ್ಳಗೆ ಆಗ್ತೈತಿ. ಇಲ್ಲಿ ನೋಡ್ರಿ ಬ್ಯಾಳೆ ಕೂಡ ಇದ್ರಾಗ ಮಸಾಲೆ ಮಿಕ್ಸ್ ಮಾಡ್ಕೊಕೊಂಡು ಸಣ್ಣಂಗೆ ಪೇಸ್ಟ್ ಮಾಡಿದ, ಭಾಳ ಹಾಕ್ಬಾರ್ದು ತೆಳ್ಳಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರಾಗ ಇದನ್ನು ಒಂದು ಎರಡು ಸಲ ಒಂದು ಹತ್ತು ಹದಿನೈದು ನಿಮಿಷ ಕುದಿ ಬರ್ಸ್ಕೊಂಡ್ರೆ ಕಟ್ಟಿನ ಸಾರು ನಮ್ದು ರೆಡಿ ಆಗಿರ್ತೈತಿ. ಈ ಕಟ್ಟಿನ ಸಾರು ಕುದಿತ್ರೊಳಗಾಗೆ ನಾ ಇಲ್ಲಿ ಮಸಾಲೆ ಹೂರ್ಣ ಏನು ರೆಡಿ ಮಾಡಿಟ್ಕೊಂಡು ಬೆಲ್ಲ ಕಲಸಿಟ್ಕೊಂಡಿರ್ತೇನಲ್ಲ ಅದನ್ನು ಇಲ್ಲಿ ಹರ್ಕೋಕೊಂಡು ಬಿಸಿ ಇರ್ತಾಗೆ ಹರ್ಕೊಂಡು ಅಂದ್ರೆ ಜಲ್ದಿ ಸಣ್ಣ ಆಗ್ತೈತಿ ಮತ್ತು ನಮ್ಮ ಕೆಲಸ ಕೂಡ ಈಸಿ ಆಗ್ತೈತಿ. ನಾವು ಲೇಟ್ ಮಾಡಿದಂದ್ರೆ ಲೇಟ್ ಆಗ್ತೈತಿ. ಇಲ್ಲಂತೂ ಸಾರು ರೆಡಿ ಆಗೈತಿ. ನಿಮಗೆ ಇಲ್ಲಿ ಕಟ್ಟು ಕಾಣಿಸ್ಕತ್ತಿಲ್ಲ ಆದ್ರೆ ಸಾರು ಬೇಕಾದ್ರೆ ಸೂಪರ್ ಆಗಿತ್ತು, ಕಟ್ಟು ಅಷ್ಟು ಚಲೋ ಆಗಿತ್ತು. ಆಮೇಲೆ ಮಸಾಲೆ ಶಾಂಡ್ಗಿಯನ್ನು ಹುರ್ಕೊಂಡು ಹೋಳಿಗೆ ಅಂದ ಕೂಡಲೇ ಎಲ್ಲರ ಮನ್ಯಾಗ ಕಾಮನ್ ಶಾಂಡ್ಗಿ ಬೇಕಾ. ನಮ್ಮ ಮನ್ಯಾಗಂತೂ ಹೋಳ್ಗೆ ಇದ್ದ ಕೂಡಲೇ ಶಾಂಡ್ಗಿ ಕಂಪಲ್ಸರಿ ಬೇಕು. ಹೋಳ್ಗೆ ತಿನ್ನೋದು ಬಿಡ್ತಾರೆ, ಆದ್ರೆ ಶಾಂಡ್ಗಿ ಫಸ್ಟ್ ಬೇಕು. ಆಮೇಲೆ ಇದೆಲ್ಲ ಮುಗಿದ ಕೂಡಲೇ ಲಾಸ್ಟಕ್ಕೆ ಹೋಳ್ಗೆ ಹಾಕೊನಿ. ಒಂದು ಸೈಡ್ ಕುಕ್ಕರ್ಗೆಲ್ಲ ಹಚ್ಚಿಟ್ಕೊಂಡು ಅನ್ನ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಹನ್ನೆರಡು ಗಂಟೆಗೆ ನೈವೇದ್ಯ ತೋರಿಸೋದಿತ್ತು. ಇವತ್ತು ಗುರುಪೂರ್ಣಿಮಾ ಅಲ್ಲ, ಹಾಗಾಗಿ ನಾವು ಪ್ರತಿಯೊಬ್ಬರು ನಮ್ಮ ಜೀವನದಾಗ ಪಾಠ ಕಲಿಸಿದಾಗಲಿ, ನಮ್ಮ ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿದ ಪ್ರತಿಯೊಬ್ಬರು ಗುರುವರಿಗೆ ಕೃತಜ್ಞತೆ, ಅವರಿಗೆ ಧನ್ಯವಾದ ಹೇಳುವಂಥ ಒಂದು ದಿನ ಆಗೈತಿ. ಹೀಗಾಗಿ ನೀವು ಯಾರ ನಿಮ್ಮ ಜೀವನದಾಗ ಗುರುವಾಗಿ ಸ್ವೀಕರಿಸಿರಿ, ನಿಮ್ಮ ಮೊದಲನೇ ಗುರು ಯಾರ, ಅವ್ರಿಗೆ ನೀವು ಏನು ಮಾಡಿರಿ ವಿಶೇಷ ದಿನ. ನನ್ನ ಗುರುವಾಗಿನ ಸ್ವಾಮಿ ಸಮರ್ಥ ಮಹಾರಾಜರನ್ನ ಸ್ವೀಕಾರ ಮಾಡ್ತಿರ್ತೇನೆ ಪ್ರತಿ ವರ್ಷ. ಹಾಗಾಗಿ ನನ್ನ ಮೊದಲನೇ ಗುರು ನನ್ನ ತಂದೆ ತಾಯಿನೇ ಆಗಿರ್ತಾರೆ. ಏನೇ ತಪ್ಪಾದಾಗ ಶಿಕ್ಷೆ ತಪ್ಪಾದಾಗ ಎಲ್ಲವನ್ನು ಹೇಳ್ಕೊಟ್ಟಂಥ ಗುರು ಕೂಡ ನಮ್ಮ ಜೀವನದಾಗ ಇರಬೇಕು. ಯಾಕಂದ್ರೆ ನಾವು ಏನೇ ತಪ್ಪು ಮಾಡಿರಿ ಭೀ ಅದನ್ನು ನಮ್ಗೆ ತಪ್ಪು ಮಾಡಿದೇನ ಹೇಳೋರು ಇದ್ರಂದ್ರೆ ನಾವು ಜೀವನದಾಗ ತಪ್ಪು ಮಾಡೋಕೆ ಆ ತಪ್ಪನ್ನು ಸುಧಾರಿಸುವಂಥ ಅವಕಾಶ ಕೂಡ ನಮಗೆ ಸಿಕ್ಕಿರ್ತೈತಿ. ಹೋಳ್ಗೆ ಅಂತೂ ಹೆಂಗಾಗಿದಾವೆ ಹೇಳ್ರಿ. ನಮ್ಮ ಮನ್ಯಾಗ ನಮ್ಮ ಸಣ್ಣ ಹುಡುಗರು ಇಬ್ಬರು ಮಂದಿ ಹೋಳ್ಗೆ ಜಾಸ್ತಿ ಇಷ್ಟಪಡ್ತಾರೆ. ನಮ್ಮ ಮನೆಯವ್ರಂತೂ ಹೋಳ್ಗೆ ಒಂದು ಹೋಳ್ಗೆ ಒಂದು ಊಟ ಉಂಡ್ರಂದ್ರೆ ಮುಗೀತು, ಉಳ್ಕೆದೆಲ್ಲ ನಾವು ತಿನ್ನೋದು ಇರ್ತೈತಿ. ಹಾಗಾಗಿ ಹೋಳ್ಗೆನ ಕಮ್ಮಿ ಮಾಡ್ತೇನೆ ಮಾಡ್ತೇನೋ ಆದ್ರೆ ಕಮ್ಮಿ ಮಾಡ್ತೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತ ಭಾವಿಸ್ಕೇನು. ನನ್ನ ಈ ಕುಕ್ಕಿಂಗ್ ಚ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಾ ಏನು ಅಷ್ಟೇನು ಪರ್ಫೆಕ್ಟ್ ಏನು ಸುಗ್ರಣಿಲ್ಲ, ಆದರೂ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ಪ್ರಯತ್ನ ಪಟ್ಟಂಗೆ ಪಟ್ಟಂಗೆ ನಾವು ಅದನ್ನು ಪರ್ಫೆಕ್ಟ್ ಆತೇವೋ ಅನ್ನೋ ಒಂದು ನಂಬಿಕೆ ನನಗೆ. ತಪ್ಪಾಗಲ್ಪ ಎಲ್ಲ ದಿನ ಯಾವುದೇ ಆಗಲಿ ತಪ್ಪು ಆಗ್ತಿರ್ತೈತಿ, ತಪ್ಪು ಮನುಷ್ಯನಿಂದನೇ ಆಗ್ತಿರ್ತೈತೆ ಅಥವಾ ಗಿಡಗಳಿಂದ ಆಗೋಲ್ಲ, ಕಷ್ಟಗಳು ಕೂಡ ಮನುಷ್ಯಗೆ ಬರ್ತಿರ್ತಾವೆ. ಆದ್ರೆ ನಾವು ಅದನ್ನು ಎದುರಿಸುವಂಥ ಸಾಮರ್ಥ್ಯ ನಮ್ಮಲ್ಲಿ ಇತ್ತಂದ್ರೆ ನಾವು ಎಲ್ಲವನ್ನು ಪರ್ಫೆಕ್ಟ್ ಮಾಡುವಂಥ ಶಕ್ತಿ ನಮ್ಮಲ್ಲೇ ಐತಿ. ಆ ಶಕ್ತಿ ಮ್ಯಾಗ ನಾವು ವಿಶ್ವಾಸ ಇಟ್ಟು ಕೆಲಸವನ್ನು ಮಾಡಬೇಕು.
ಹೆಂಗೆ ಅನಿಸ್ತು ಹೇಳ್ರಿ ವಿಡಿಯೋ. ಮತ್ತು ನನ್ನ ಗುರುವಿಗೆ ನಾನು ನೈವೇದ್ಯ ಆರತಿ ಎಲ್ಲ ಮಾಡೀನಿ. ಈ ವಿಡಿಯೋ ಆಗಿರ ಈ ವಿಡಿಯೋ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಹೊಸ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ಸಪೋರ್ಟ ನನಗೆ ಹೆಚ್ಚಿಂದ ಮಹತ್ವದೈತಿ. ನಾ ಇಲ್ಲಿ ಪೂಜಾ ಕೂಡ ಮಾಡೀನಿ. ಪೂಜಾ ಮಾಡಿ ಪೂಜೆ ಆರತಿ ಏನೇನು ಸೇವೆ ಇರ್ತಾವಲ್ಲ ಅವೆಲ್ಲವನ್ನು ಮಾಡಿ ನನಗೆ ಸ್ವಾಮಿ ನನ್ನ ಗುರುವಿಗೆ ನಾ ಇಲ್ಲಿ ನೈವೇದ್ಯವನ್ನು ತೋರಿಸಿ ನನ್ನ ಗುರುಪೂರ್ಣಿಮಾನ ಈ ರೀತಿ ಸರಳ ರೀತಿಯಿಂದ ಆಚರಣೆ ಮಾಡಿದ್ದೇನೆ. ಗುರುಪೂರ್ಣಿಮಾ ಅಂದ್ರೆ ನಾವು ಏನು ದೊಡ್ಡದು ಮಾಡಬೇಕಿಲ್ಲ, ನಮ್ಮ ಗುರುವಿನ ಆಜ್ಞೆಯನ್ನು ನಮ್ಮ ಗುರುವಿನ ನಿಯಮಗಳು ನಮ್ಮ ಜೀವನದಾಗ ಪಾಲನೆ ಮಾಡ್ಕೋತ ಹೋದಂದ್ರೆ ಅದೇ ನಾವು ಗುರು ಮಾರ ನಮ್ಮ ಗುರುವಿಗೆ ನೀಡುವಂಥ ಒಂದು ದಕ್ಷಿಣೆ ಕಾಣಿಕೆ ಆಗಿರ್ತೈತಿ. ನೀವು ಕೂಡ ಗುರುಪೂರ್ಣಿಮಾನ ಯಾವ ರೀತಿ ಆಚರಣೆ ಮಾಡಿರಿ, ಏನೇನು ಹೊಸ ತಿಂಡಿಗಳನ್ನ ಮಾಡಿರಿ ಅನ್ನೋದು ಹೇಳ್ರಿ. ಮತ್ತು ವಿಡಿಯೋ ನೋಡಿ.